ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಜೀವ ವಜ್ರೇಶ್ವರಿ ರೂಮ್ ಹತ್ರ ಬಂದು ಆರತಿ ಹತ್ರ, ಅಮ್ಮ ನೀವು ಇಲ್ಲೇ ಇದ್ದು ಯಾರಾದರೂ ಬಂದರೆ ಡೈವರ್ಟ್ ಮಾಡಿ, ನಾನು ಒಳಗೆ ಹೋಗಿ ಬರ್ತ್ ಸರ್ಟಿಫಿಕೇಟ್ ಎತ್ಕೋತೀನಿ ಅಂತ ರೂಮ್ ಒಳಗಡೆ ಬರ್ತಾನೆ. ಎಲ್ಲ ಕಡೆ ಹುಡುಕ್ತಾ ಇರ್ತಾನೆ. ಆರತಿ ಹೊರಗಡೆ ನಿಂತಿರುವಾಗ ನಿಹಾರಿಕಾ ಬಂದು ಚಿಕ್ಕಮ್ಮ ಅಂತಾಳೆ. ಆಗ ಆರತಿ ಗಾಬರಿಯಿಂದ ಹಿಂತಿರುಗಿ ನಿಹಾರಿಕನ ನೋಡ್ತಾರೆ. ಇಲ್ಲೇನು ಮಾಡ್ತಿದ್ದೀರಾ ನೀವು ಅಂತಾಳೆ ನಿಹಾರಿಕಾ. ಅದು ಒಳಗೆ ತುಂಬ ಸೆಕೆ ಆಗ್ತಿತ್ತು, ಅದಕ್ಕೆ ಗಾಳಿ ತಗೊಳ್ಳೋಣ ಅಂತ ಆಚೆ ಬಂದಿದ್ದೀನಿ ಅಂತಾರೆ ಆರತಿ. ಜನವರಿ ಚಳಿಗೆ ಎಲ್ಲರೂ ನಡುಗ್ತಾ ಬಿದ್ದಿದ್ದೀವಿ, ಅಂಥದ್ರಲ್ಲಿ ನೀವು ಸೆಕೆ ಅಂತಿದ್ದೀರಲ್ಲ, ಹುಷಾರಾಗಿದ್ದೀರ ತಾನೇ ಅಂತಾಳೆ ನಿಹಾರಿಕಾ. ನನಗೇನಾಗಿದೆ, ನಾನು ಆರಾಮಾಗೇ ಇದ್ದೀನಿ ಅಂತಾರೆ ಆರತಿ. ಯಾಕೋ ಅಪ್ಪ ಇವತ್ತು ಯಾಕೋ ತುಂಬ ಟೆನ್ಷನಲ್ಲಿರೋ ಥರ ಕಾಣ್ತಿದ್ದೀರಾ, ಯಾವುದಕ್ಕೂ ಒಂದು ಸಲ BP check ಮಾಡಿಸ್ಕೊಳ್ಳಿ ಚಿಕ್ಕಮ್ಮ ಅಂತಾಳೆ ನಿಹಾರಿಕಾ. ನೀನೇನು ಈ ಕಡೆ ಅಂತಾರೆ ಆರತಿ. ದೊಡ್ಡಮ್ಮ ರೂಮಲ್ಲಿ ಸಿನಿಮಾ ಮ್ಯಾಗ್ಝಿನ್ಸ್ ತಗೊಳ್ಳೋಣ ಅಂತ ಬಂದೆ ಅಂತ ವಜ್ರೇಶ್ವರಿ ರೂಮ್ ಡೋರ್ನ ತೆಗೆದು ಒಳಗೆ ಹೋಗೇ ಬಿಡ್ತಾಳೆ ನಿಹಾರಿಕಾ. ಏಯ್ ನಿಹಾರಿಕಾ ಅಂತಾರೆ ಆರತಿ. ಆಗ ಜೀವ ಡೋರ್ ಶಬ್ದ ಕೇಳಿ ಅಲ್ಲೇ ಅಡ್ಡ ನಿಂತ್ಕೋತಾನೆ. ಏಯ್ ನಿಹಾರಿಕಾ ಒಂದು ನಿಮಿಷ ಅಂತಾರೆ ಆರತಿ. ಆಗ ನಿಹಾರಿಕಾ ತಿರುಗಿ ಆರತಿನ ನೋಡ್ತಾಳೆ. ನಿನಗೆ ಒಂದು ಪಾರ್ಸೆಲ್ ಬಂದಿದೆ ಅಂತಾರೆ ಆರತಿ. ನಾನೇನೋ ಆರ್ಡ್ರೇ ಮಾಡಿರಲಿಲ್ವಲ್ಲ ಅಂತಾಳೆ ನಿಹಾರಿಕಾ. ಯಾರೋ ಪ್ರೊಡ್ಯೂಸರ್ ಕಳಿಸಿರೋದಂತೆ, ಸಂಕ್ರಾಂತಿ ಗಿಫ್ಟ್ ಅಂತ ಹೇಳಿದರು ಅಂತಾರೆ ಆರತಿ. ಹೌದಾ, ಎಲ್ಲಿದೆ ಅಂತ ನಿಹಾರಿಕಾ ರೂಮಿಂದ ಹೊರಗಡೆ ಬರ್ತಾಳೆ. ರೂಮಲ್ಲಿ ಅಲ್ಲಲ್ಲ, ಹಾಲ್ನಲ್ಲಿ ಅಲ್ಲಲ್ಲ, ಅಡುಗೆ ಮನೆ ಎಲ್ಲಿಟ್ಟೆ ಅಂತಾರೆ ಆರತಿ. ಮರುವಿನ ಕಾಯಿಲೆ ಏನಾದರೂ ಶುರುವಾಗೋಯ್ತಾ ನಿಮಗೆ, ಎಲ್ಲಿಟ್ಟಿದ್ದೀರಾ ಅಂತ ಗೊತ್ತಾಗ್ತಿಲ್ವಾ ಅಂತಾಳೆ ನಿಹಾರಿಕಾ. ಒಂದು ಸರ್ತಿ ನೀನೇ ಹೋಗಿ ಹುಡುಕ್ತೀಯಾ ಅಂತಾರೆ ಆರತಿ. ಸರಿ ನಾನು ನೋಡ್ತೀನಿ ಬಿಡಿ ಅಂತ ನಿಹಾರಿಕಾ ಹೋಗ್ತಾಳೆ. ಉಫ್ ಅಂತ ಆರತಿ ಉಸಿರನ್ನು ಬಿಡ್ತಾರೆ. ಈಚೆ ಜೀವ ಮತ್ತೆ ಹುಡ್ಕೋದಕ್ಕೆ ಶುರು ಮಾಡ್ತಾನೆ. ಯಾವ ಡಾಕ್ಯುಮೆಂಟು ಕಾಣಿಸ್ತಿಲ್ವಲ್ಲ, ಎಲ್ಲಿಟ್ಟಿರ್ಬೋದು ಅಂತ ನೋಡುವಾಗ ಕಬಾರ್ಡಲ್ಲಿ ಬರ್ತ್ ಸರ್ಟಿಫಿಕೇಟ್ ಸಿಗುತ್ತೆ. ಅದರ ಫೋಟೋಸ್ನ ತೆಗೆದುಕೊಂಡು ಅದನ್ನು ವಾಪಸ್ ಅಲ್ಲಿಟ್ಟು ಜೀವ ರೂಮಿಂದ ಹೊರಗಡೆ ಬರ್ತಾನೆ. ಆದರೆ ಹೊರಗಡೆ CC camera ಇರುತ್ತೆ, ಅದನ್ನು ಆರತಿ ಜೀವ ನೋಡೋದಿಲ್ಲ. ಈಚೆ ರಚನಾ ಕಾರ್ ಹತ್ರ ನಿಂತ್ಕೊಂಡು ನಡೆದಿರೋ ಘಟನೆನ ನೆನ್ಪು ಮಾಡ್ಕೋತಾ ನಿಂತಿರ್ತಾಳೆ. ಆಗ ಕೃಷ್ಣ ಅಮ್ಮ ಅಂತ ಕರಿತಾಳೆ. ಕೃಷ್ಣ ಸ್ಕೂಲಿಂದ ಬಂದ್ಯಾ ಕಂದ ಅಂತಾಳೆ ರಚನಾ. ಅದಕ್ಕೆ ಅಲ್ವಾ ನಾನು ನಿನ್ನ ಮುಂದೆ ನಿಂತಿರೋದು. ಅಮ್ಮ ಇವತ್ತು ನೀನು ಶೂಟಿಂಗಿಗೆ ಹೋಗಿದ್ಯಾ ಅಂತ ಹೇಳಿದರು, ಅಲ್ಲೇನಾದರೂ ಅಳೋ ಸೀನ್ ಇತ್ತಾ, ಕಣ್ಣಲ್ಲಿ ನೀರಿದೆ ಅಂತಾಳೆ ಕೃಷ್ಣ. ಅದಾ ಸೆಂಟಿಮೆಂಟ್ ಸೀನ್ ಇತ್ತು ಕೃಷ್ಣ ಅಂತಾಳೆ ರಚನಾ. ರಚನಾ ಕಣ್ಣೀರನ್ನು ಒರೆಸಿ, ತುಂಬ ಅಳಿಸ್ಬಿಟ್ರೆ ಇವತ್ತು ನಿನ್ನ, ಬಾ ಮನೆಗೆ ಹೋಗೋಣ ಅಂತ ಕೃಷ್ಣ ರಚನಾ ಕೈ ಹಿಡ್ಕೊಂಡು ಬರ್ತಾ, ಅಮ್ಮ ಇವತ್ತು ಸ್ಕೂಲ್ಗೆ ಅಜ್ಜಿ ಬಂದಿದ್ದರು, ನನಗೊಂದು ಗಿಫ್ಟ್ ಕೊಟ್ಟರು, ಇಲ್ಲಿ ನೋಡು ಎಷ್ಟು ಚೆನ್ನಾಗಿದೆ ಅಂತ ಕೃಷ್ಣ ಹೇಳಿದರು. ರಚನಾ ಬೇರೆಯೇ ಯೋಚನೆ ಮಾಡ್ತಾ ಬರ್ತಿರ್ತಾಳೆ. ಅಮ್ಮ ನೋಡಮ್ಮ ಇಲ್ಲಿ ಅಂತಾಳೆ. ಆಗ ರಚನಾ ಕೃಷ್ಣನ ನೋಡ್ತಾಳೆ. ರಕ್ಷಿತಾಗೆ ಕಾಲ್ ಮಾಡ್ತೀನಿ ಅಂತ ಹೇಳಿದ್ದೆ, ಹೋಮ್ವರ್ಕಲ್ಲಿ ಅವನಿಗೆ ಡೌಟ್ ಇದೆ ಅಂತೆ ಅಂತ ಕೃಷ್ಣ ಓಡಿ ಹೋಗ್ತಾಳೆ. ಆಗ ರಚನಾ ತನ್ನ ಹ್ಯಾಂಡ್ ಬ್ಯಾಗ್ನಲ್ಲಿರೋ ಲಾಕೆಟ್ನ ತೆಗೆದು ನೋಡ್ತಾ, ಈ ಲಾಕೆಟ್ ಯಾವುದು, ಅವಳ ಮನೆಯವರು ಎಲ್ಲಿದ್ದಾರೆ ಅಂತ ನಾನು ತಿಳ್ಕೋಬೇಕು, ದೇವರೇ ಸಹಾಯ ಮಾಡಪ್ಪ ಅಂತಾಳೆ ರಚನಾ. ಈಚೆ ಆರತಿ ಫೋನಲ್ಲಿರೋ ಬರ್ತ್ ಸರ್ಟಿಫಿಕೇಟ್ನ ನೋಡಿ, ಜೀವ ಇದರಲ್ಲಿ ರಚನಾ ತಾಯಿ ಹೆಸರು ವಜ್ರೇಶ್ವರಿ ಅಂತಲೇ ಇದೆಯಲ್ಲ, ಹಾಗಿದ್ರೆ ಮುದುಕಿ ಹೇಳಿದ್ದು ಸುಳ್ಳು ಅನಿಸುತ್ತೆ, ಸುಮ್ಮನೆ ನಾವು ಅಕ್ಕನ ಮೇಲೆ ಅನುಮಾನ ಪಟ್ವಿ ಅಂತನಾ ಅಂತಾರೆ ಆರತಿ. ನಮ್ಮ ಅನುಮಾನ ನಿಜಾನೇ ಅಂತಾನೆ ಜೀವ. ಮೊದಲೇ ನನ್ನ ತಲೆ ಚಿಟ್ಟಿಡಿದಿದೆ, ಇನ್ನು ಅದು ಇದು ಹೇಳಿ ನನ್ನ ತಲೆ ಕೆಡಿಸ್ಬೇಡ ಜೀವ ಅಂತಾರೆ ಆರತಿ. ಜಸ್ಟ್ ಎ ಮಿನಿಟ್, ಆ ಮುದುಕಿಗೂ ನಮಗೂ ಏನಾದರೂ ಸಂಬಂಧ ಇದೆಯಾ ಅಂತಾನೆ ಜೀವ. ಇಲ್ಲ, ಅವಳನ್ನು ನಾವು ನೋಡಿರೋದೇ ಇವತ್ತಲ್ವಾ ಅಂತಾರೆ ಆರತಿ. ಹಾಗಿರುವಾಗ ಆ ಮುದುಕಿ ಯಾಕೆ ನಮಗೆ ಸುಳ್ಳು ಕಥೆನ ಹೇಳ್ತಾರೆ? ಅವ್ರು ಸುಳ್ಳು ಹೇಳೋದ್ರಿಂದ ಅವರಿಗೆ ಸಿಗೋ ಲಾಭ ಆದರೂ ಏನು ಅಂತಾನೆ ಜೀವ. ಏನೂ ಇಲ್ಲ, ಅದು ಅಲ್ಲದೆ ಅವರಿಗೆ ನಾವು ಈ ಮನೆಯಿಂದ ಬಂದಿದ್ದೀವಿ ಅಂತಲೂ ಗೊತ್ತಿಲ್ಲ, ಇದನ್ನೆಲ್ಲ ಮುಚ್ಚಿಡೋದಕ್ಕೆ ಅಂತಾರೆ ಆರತಿ. ಅಲ್ವಾ? ಹಾಗಿರುವಾಗ ಮುದುಕಿ ಹೇಳಿದ್ದು ಸತ್ಯ, ಈ ಸರ್ಟಿಫಿಕೇಟ್ ಸುಳ್ಳು ಅಂತಾನೆ ಜೀವ. ಸರ್ಟಿಫಿಕೇಟ್ ಸುಳ್ಳಾಗೋದಕ್ಕೆ ಹೇಗೆ ಸಾಧ್ಯ ಜೀವ ಅಂತಾನೆ ಆರತಿ. ಅಮ್ಮ, ಫೇಕ್ ಡಾಕ್ಯುಮೆಂಟ್ಸ್ನ ರೆಡಿ ಮಾಡಿಸಿ ಜನ ಅವ್ರಿವ್ರ ಸೈಟ್ಗಳನ್ನೇ ಗುಳುಂ ಮಾಡಿಬಿಡ್ತಾರೆ, ಅಂಥದ್ರಲ್ಲಿ ಒಂದು ಬರ್ತ್ ಸರ್ಟಿಫಿಕೇಟ್ನ ಸೃಷ್ಟಿ ಮಾಡೋದು ಕಷ್ಟನಾ ಅಂತಾನೆ ಜೀವ. ಅದು ನಿಜನೇ, ಆದರೆ ಇದರ ಅಸಲಿಯತ್ತನ ಈಗ ತಿಳ್ಕೊಳ್ಳೋದು ಹೇಗೆ ಅಂತಾರೆ ಆರತಿ. ಸರ್ಟಿಫಿಕೇಟ್ನ ಫೇಕ್ ಮಾಡ್ಬೋದು, ಆದರೆ ಆಸ್ಪತ್ರೆ ರೆಕಾರ್ಡ್ನ ಬದಲಾಯಿಸೋಕ್ಕೆ ಆಗಲ್ಲ ಅಲ್ವಾ? ರಚನಾ ಹುಟ್ಟಿದ ಆಸ್ಪತ್ರೆ ಹೆಸರು ಅಡ್ರೆಸ್ ಇದರಲ್ಲಿದೆ, ನಾವು ಅಲ್ಲಿಗೆ ಹೋಗಿ ಎನ್ಕ್ವೈರಿ ಮಾಡಿದರೆ ಒರಿಜಿನಲ್ ಸರ್ಟಿಫಿಕೇಟ್ ಆಚೆ ಬರುತ್ತೆ. ಆಗ ವಜ್ರೇಶ್ವರಿ ರಚನಾ ತಾಯಿ ಅಲ್ವಾ ಹೌದು ಅಂತ ಕ್ಲಿಯರ್ ಕಟ್ಟಾಗಿ ಗೊತ್ತಾಗುತ್ತೆ ಅಂತಾನೆ ಜೀವ. ಈ ಸರ್ಟಿಫಿಕೇಟಲ್ಲಿರೋ ಆಸ್ಪತ್ರೆ ಹೆಸರು ಮತ್ತು ಅಡ್ರೆಸ್ಸೇ ಸುಳ್ಳಾಗಿದ್ದರೆ ಅಂತಾರೆ ಆರತಿ. ಆ ಚಾನ್ಸಸ್ಸು ಸ್ವಲ್ಪ ಕಮ್ಮಿನೇ, ಯಾವುದಕ್ಕೂ ವಿಚಾರಿಸಿ ನೋಡೋಣ ಅಂತಾನೆ ಜೀವ. ಏನಾದರೂ ಮಾಡಿ ರಚನಾ ಜನ್ಮ ರಹಸ್ಯನ ನಾವು ತಿಳ್ಕೊಳ್ಳೇಬೇಕು ಅಂತಾರೆ ಆರತಿ. ಈಚೆ ಜೀವನ ಹತ್ರ ಬಾಲ, ನಮ್ಮ ಹಿಂದೆ ತುಂಬ ವಿಷಯಗಳು ನಡೀತಿದೆ ಜೀವ, ಇವತ್ತಿನ ದಿನ ಅಂತೂ ಒಳ್ಳೆ ಸಸ್ಪೆನ್ಸ್ ಸಿನಿಮಾ ಥರ ಇತ್ತು ಅಂತಾನೆ. ಮನೋಹರ್ ಅವ್ರು ಹೇಳಿದ್ದು ಕರೆಕ್ಟು, ಇದೊಂದು ಮಾಯಾಮಹಲು, ತುಂಬ ರಹಸ್ಯಗಳು ಇಲ್ಲಿ ಅಡಗಿದಾವೆ ಅಂತಾನೆ ಜೀವ. ಆ ಎಲ್ಲ ರಹಸ್ಯಗಳಿಗೂ ಸೆಂಟರ್ ಪಾಯಿಂಟು ಈ ವಜ್ರೇಶ್ವರಿ. ಈ ಜೇಡ ತನ್ನ ಸುತ್ತ ಬಲೆನ ಹೇಗೆ ಕಟ್ಕೊಳ್ಳುತ್ತೋ ಅದೇ ರೀತಿ ಈ ವಜ್ರೇಶ್ವರಿ ಇಲ್ಲಿರೋ ಜನಗಳ ಸುತ್ತ ಬಲೆನ ಹೆಣೆದಿರ್ತಾಳೆ ಅಂತಾನೆ ಬಾಲ. ಬಲೆನ ಕಟ್ಕೊಂಡಿರೋ ಜೇಡ ಕೊನೆಗೆ ಅದರಲ್ಲಿ ಸಿಕ್ಕಾಕೊಂಡು ಸತ್ತೋಗುತ್ತೆ, ವಜ್ರೇಶ್ವರಿ ಗತಿನೂ ಅಂತ ಜೀವ ನಗ್ತಾನೆ. ಯಾಕೋ ನಗ್ತಿದ್ಯಾ ಅಂತಾನೆ ಬಾಲ. ನಾನೊಂದು ವಿಷಯಕ್ಕೆ ಕೈ ಹಾಕಿದ್ದೀನಿ, ಅದು ನಿಜ ಅಂತ ಕನ್ಫರ್ಮ್ ಆಗಲಿ, ಆಮೇಲಿದೆ ವಜ್ರೇಶ್ವರಿಗೆ ಹಬ್ಬ ಅಂತಾನೆ ಜೀವ. ಏನದು ವಿಷಯ ಅಂತಾನೆ ಬಾಲ. ಕೆಲಸ ಆಗಲಿ ಹೇಳ್ತೀನಿ ಅಂತಾನೆ ಜೀವ. ಲೋ, ಇವತ್ತು ರಚನಾ ಅವರು ತುಂಬ ಬೇಜಾರಲ್ಲಿದ್ದರು ಕಣೋ, ಹೋಗ್ಬಿಟ್ಟು ಸ್ವಲ್ಪ ಸಮಾಧಾನ ಮಾಡು ಅಂತಾನೆ ಬಾಲ. ಸರಿ ಅಂತ ಜೀವ ಹೋಗ್ತಾನೆ. ಈಚೆ ರಚನಾ ರೂಮಲ್ಲಿ ಕೂತ್ಕೊಂಡು ಅಳ್ತಿರ್ತಾಳೆ. ಆಗ ಜೀವ ಬಂದು, ರಚನಾ ಏನಾಯಿತು, ಯಾಕೆ ಅಳ್ತಿದ್ದೀರಾ ಅಂತಾನೆ. ಆದರೆ ರಚನಾ ಜೋರಾಗಿ ಅಳ್ತಾನೆ ಇರ್ತಾಳೆ. ರಚನಾ, ನೀವು ಈ ಥರ ಯಾವತ್ತೂ ಅತ್ತಿದ್ದಿಲ್ಲ, ಏನಾಯಿತು ಅಂತಾನೆ ಜೀವ. ಆಗ ರಚನಾ ಅಳ್ತಾ ಜೀವ ಅಂತ ತಪ್ಕೋತಾಳೆ. ಆಗ ಜೀವ ಅವಳ ಬೆನ್ನ ತಟ್ತಾ ಏನಾಯಿತು ರೀ ಅಂತಾನೆ. ನನ್ನಿಂದ ಒಂದು ದೊಡ್ಡ ತಪ್ಪಾಗ್ಬಿಟ್ಟಿದೆ ಜೀವ, ಯಾರೋ ಕ್ಷಮಿಸೋಕ್ಕಾಗದೇ ಇರುವಂತಹ ದೊಡ್ಡ ತಪ್ಪು ಮಾಡಿಬಿಟ್ಟಿದ್ದೀನಿ ಜೀವ ಅಂತಾಳೆ ರಚನಾ. ನೀವು ಯಾಕೋ ತುಂಬ ಪ್ಯಾನಿಕ್ ಆಗಿದ್ದೀರಾ ನೋಡಿ, ಸ್ವಲ್ಪ ರಿಲ್ಯಾಕ್ಸ್ ಆಗಿ, ನಿಮ್ಮಿಂದ 4 ಜನಕ್ಕೆ ಹೆಲ್ಪ್ ಆಗುತ್ತೆ ಹೊರತು ಕೇಡಂತೂ ಆಗಲ್ಲ ಅಂತಾನೆ ಜೀವ. ಇಲ್ಲ ಜೀವ, ನಾನು ಮಾಡಿರೋ ಒಂದು ತಪ್ಪಿಂದ ಅಂತ ರಚನಾ ಹೇಳುವಾಗ, ಯಾವ ತಪ್ಪನ್ನು ನೀವು ಮಾಡಿಲ್ಲ ರೀ, ಯಾರ್ಯಾರೋ ಮಾಡಿರೋ ತಪ್ಪನ್ನು ನೀವು ಫೀಲ್ ಮಾಡೋದನ್ನು ನಿಲ್ಲಿಸಿ ಮೊದಲು ಅಂತಾನೆ ಜೀವ. ಆಗ ರಚನಾ ಜೀವನ ತಳ್ಳಿ, ಯಾರಾದರೂ ಏನಾದರೂ ಹೇಳ್ತಿದ್ರೆ ಕೇಳಿಸ್ಕೊಳ್ಳೋ ಪೇಷನ್ಸ್ ಇಲ್ವೇನ್ರಿ ನಿಮಗೆ ಅಂತ ಅಳ್ತಾಳೆ. ರಚನಾ, ನನ್ನ ಕಡೆ ನೋಡಿ, ನಾನು ಯಾರು ನಿಮ್ಮ ಫ್ರೆಂಡು, ನಿಮ್ಮ ಮನಸ್ಸಲ್ಲಿ ಏನೇ ದುಃಖ ಇದ್ದರೂ ನನ್ನ ಹತ್ರ ಹಂಚ್ಕೊಳ್ಳಿ, ಅದು ಕಡಿಮೆ ಆಗೋದಕ್ಕೆ ಏನು ಮಾಡಬೇಕು ಅಂತ ನಾನು ಹೇಳ್ತೀನಿ, ಸಾಧ್ಯವಾದರೆ ಇಬ್ಬರೂ ಸೇರಿಕೊಂಡು ಅದಕ್ಕೊಂದು ಸೊಲ್ಯೂಷನ್ ಕಂಡುಹಿಡಿಯೋಣ ಅಂತಾನೆ ಜೀವ. ಆಗುತ್ತೆ ಅಂತೀರಾ ಅಂತಾಳೆ ರಚನಾ. ರಚನಾ, ಅಂದ್ಕೊಂಡ್ರೆ ಆಗದೇ ಇರುವಂಥ ಯಾವುದೂ ಇಲ್ಲ ಕಣ್ರಿ. ರಚನಾ ಕೈ ಹಿಡ್ಕೊಂಡು, ನಾನು ನಿಮ್ಮ ಜೊತೆ ಇದ್ದೀನಿ, ನಿಮ್ಮಿಂದ ತಪ್ಪಾಗಿದೆ ಅಂದರೆ ನಾನು ಅದನ್ನು ನಂಬಲ್ಲ, ಬೈ ಚಾನ್ಸ್ ಆಗಿದ್ದರೆ ಅದನ್ನು ಸರಿಪಡಿಸೋದಕ್ಕೆ ಈ ಫ್ರೆಂಡ್ ನಿಮಗೆ ಸಾಥ್ ಕೊಡ್ತಾನೆ. ಏನಾಯಿತು ರಚನಾ, ನಿಮ್ಮನ್ನು ಈ ರೇಂಜಿಗೆ ಕಾಡ್ತಾ ಇರೋ ಆ ತಪ್ಪಾದರೂ ಏನು ಅಂತಾನೆ ಜೀವ. ಜೀವ, ಅವತ್ತೊಂದು ದಿನ ನಾನು ಡ್ರೈವ್ ಮಾಡ್ತಾ ಇರಬೇಕಾದ್ರೆ ಅಂತ ರಚನಾ ಹೇಳುವಾಗ ವಜ್ರೇಶ್ವರಿ ಬಂದು ರಚನಾ ಅಂತಾಳೆ. ರಚನಾ ಸುಮ್ಮನಾಗ್ತಾಳೆ. ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕು ಬಾ ಅಂತ ರಚನಾ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗುವಾಗ ಜೀವ ರಚನಾ ಕೈ ಹಿಡ್ಕೋತಾನೆ. ಶಾಕ್ನಿಂದ ವಜ್ರೇಶ್ವರಿ ಕೈ ಬಿಡು ಅಂತಾಳೆ. ನಾನು ರಚನಾ ಯಾವುದೋ ಒಂದು ಇಂಪಾರ್ಟೆಂಟ್ ವಿಷಯ ಮಾತಾಡ್ತಿದ್ವಿ, ನೀವು ಆಮೇಲೆ ಬನ್ನಿ ಅಂತಾನೆ ಜೀವ. ನಾನು ಸ್ವಲ್ಪ ಅರ್ಜೆಂಟಾಗಿ ಮಾತಾಡೋದಿದೆ ನನ್ನ ಮಗಳ ಜೊತೆ, ಬಾ ರಚನಾ ಅಂತ ವಜ್ರೇಶ್ವರಿ ರಚನಾನ ಎಳ್ಕೊಂಡು ಹೋಗ್ತಾಳೆ. ಆಗ ಆನಂದು ಜೀವನ ಹತ್ರ ಬಂದು, ಸರ್ ರಚನಾ ಮೇಡಮ್ ಅಳೋ ಥರ ಇತ್ತು, ಏನಾಯಿತು ಅಂತಾನೆ. ಗೊತ್ತಿಲ್ಲ, ಕೇಳೋ ಅಷ್ಟರಲ್ಲಿ ವಜ್ರೇಶ್ವರಿ ಕರ್ಕೊಂಡು ಹೋದ್ರು ಅಂತಾನೆ ಜೀವ. ಮೇಡಮ್ ಸುಮ್ಮ ಸುಮ್ಮನೆ ಅಳೋರಲ್ಲ, ಅಂಥದ್ದೇನಾಯಿತು ಸರ್ ಅಂತಾನೆ ಆನಂದು. ಗೊತ್ತಿಲ್ಲ ಆನಂದು, ನನ್ನಿಂದ ದೊಡ್ಡ ತಪ್ಪಾಯಿತು ಅಂತ ಹೇಳ್ತಿದ್ರು ಅಂತಾನೆ ಜೀವ. ಹೌದಾ ಸರ್, ಆ್ಯಕ್ಚುಲಿ ಮೇಡಮ್ ಯಾಕೆ ಅಳ್ತಿದ್ರು ಅಂತ ನನಗೆ ಗೊತ್ತಾಯಿತು. ನಿಧಿ ಮೇಡಮ್ ಹಾಸ್ಟೆಲ್ಗೆ ಹೋಗೋಕ್ಕೆ ಕಾರಣ ನೀವೇ ಅಂತ ಬೈದ್ರಲ್ಲ, ಅದಕ್ಕೆ ಇರಬೇಕು ಅಂತಾನೆ ಆನಂದು. ನನಗೂ ಬೈದರು, ನಾನು ಅಳ್ತಾ ಕೂತಿದ್ದೀನಾ ಅಂತಾನೆ ಜೀವ. ನೀವಾದರೂ ಗಂಡಸರು ಎಮೋಷನ್ನ ಕಂಟ್ರೋಲ್ ಮಾಡ್ಕೋತೀರಾ, ಪಾಪ ರಚನಾ ಮೇಡಮ್ ನಿಧಿನ ಬಿಟ್ಟು ಒಂದಿನನೂ ಇರಲಿಲ್ಲ ಸರ್, ರಚನಾ ಮೇಡಮ್ ಅಂತಾನೆ ಆನಂದು. ಬಾಲ ಎಲ್ಲಿ ಅಂತಾನೆ ಜೀವ. ಕೆಳಗಡೆ ಇದ್ದಾರೆ ಅಂತಾನೆ ಆನಂದು. ಆ ಅಂತ ಜೀವ ಹೋಗ್ತಾನೆ. ಈಚೆ ಆರತಿ ರೂಮಲ್ಲಿರುವಾಗ ಮನೋಹರ್ ಬಂದು, ಆರತಿ ನಿಧಿ ಬಗ್ಗೆ ನೀನೇನು ಟೆನ್ಷನ್ ಮಾಡ್ಕೋಬೇಡ ಅಂತಾರೆ. ನನಗೇನು ಟೆನ್ಷನ್ನು, ಅವಳು ನನ್ನ ಕಣ್ಣು ಎದುರಿಗೆ ಇಲ್ಲ ಅನ್ನೋದು ಬಿಟ್ಟರೆ ಹಾಸ್ಟೆಲ್ನಲ್ಲೇ ಆರಾಮಾಗೇ ಇದ್ದಾಳೆ ಅಂತಾರೆ ಆರತಿ. ಮತ್ತೆ ಯಾಕೆ ಡಲ್ಲಾಗಿದೆಯಾ ಅಂತಾರೆ ಮನೋಹರ್. ನನ್ನ ಕನ್ಸರ್ನೆಲ್ಲ ರಚನಾನ ಬಗ್ಗೆ ಭಾವ ಅಂತಾರೆ ಆರತಿ. ಹೇಳಿದ್ನಲ್ಲ ಆರತಿ, ಯಾವ ಪರಿಸ್ಥಿತಿಯಲ್ಲಿ ಮದುವೆ ನಾಟಕ ಶುರುವಾಯಿತು ಅಂತ, ಇದರಲ್ಲಿ ರಚನಾದು ತಪ್ಪಿಲ್ಲ, ಜೀವದು ತಪ್ಪಿಲ್ಲ ಅಂತಾರೆ ಮನೋಹರ್. ಪ್ರಾಬ್ಲಮ್ ಜೀವ ಅಲ್ಲ ಭಾವ, ನಾನು ನಿಮಗೊಂದು ವಿಷಯ ಕೇಳ್ತೀನಿ, ಏನನ್ನು ಮುಚ್ಚಿಡದೆ ನೀವು ಸತ್ಯ ಮಾತ್ರ ಹೇಳಬೇಕು ಅಂತಾರೆ ಆರತಿ. ಈಚೆ ವಜ್ರೇಶ್ವರಿ, ನಾನು ಬರೋ ಸ್ವಲ್ಪ ತಡ ಆಗಿದ್ರು ವಿಷಯನೆಲ್ಲ ಜೀವಾಗೆ ಹೇಳ್ಬಿಡ್ತಿದ್ದೆ ಅಲ್ವಾ ನೀನು ಅಂತಾಳೆ. ಜೀವ ಇಂದ ನನ್ನಿಂದ ಏನೂ ಮುಚ್ಚಿಡೋಕ್ಕಾಗಲ್ಲಮ್ಮ, ನನ್ನ ಮನಸ್ಸಿನ ಕಷ್ಟನ ಅವ್ರ ಹತ್ರ ಶೇರ್ ಮಾಡಿಕೊಂಡ್ರೆ ಭಾರ ಸ್ವಲ್ಪ ಇಳಿಯುತ್ತೆ ಅಂತ ಅನಿಸ್ತಿದೆ ಅಮ್ಮ ಅಂತಾಳೆ ರಚನಾ. ಹ್ಞೂ, ಜೀವ ಒಳ್ಳೆಯವನೇ, ಆದರೆ ನಿನ್ನಿಂದ ಒಂದು ಪ್ರಾಣ ಹೋಗಿದೆ ಅಂತ ಅವನಿಗೆ ಗೊತ್ತಾದರೆ ಅವನು ನಿನ್ನ ಯಾವ ರೀತಿ ನೋಡ್ಬೋದು? ಮನೆಯಲ್ಲಿ ನೀನು ಅವನು ಜ್ವಾಲೆಯಾಗಿ ಇದ್ದಿದ್ದನ್ನು ನೋಡಿ ವಿಡಿಯೋ ವೈರಲ್ ಮಾಡಿ ಏನೆಲ್ಲ ಸಮಸ್ಯೆ ಆಯಿತು. ಹಾಗಿರುವಾಗ ಆಕ್ಸಿಡೆಂಟ್ ವಿಷಯ ಹೊರಗಿನ ಜಗತ್ತಿಗೆ ಗೊತ್ತಾದರೆ ಜನ ಸುಮ್ಮನೆ ಇರ್ತಾರಾ? ಮೀಡಿಯಾ ಸುಮ್ಮನೆ ಇರುತ್ತಾ? ಹೋದ ಕಡೆ ಬಂದ ಕಡೆ ನಿನ್ನನ್ನು ಕೊಲೆಗಾರ್ತಿ ಅಂತ ಕರೆದ್ರೆ ಜನ ಪ್ರಶಾಂತವಾಗಿ ನಿನ್ನನ್ನು ಬದುಕೋಕೆ ಬಿಡ್ತಾರಾ ರಚನಾ? ಕೇಸ್ ಹಾಕಿ ಜೈಲಿಗೆ ಕಳಿಸ್ಬಿಡ್ತಾರೆ. ಮದುವೆ ಆಗಿದೆ ಅಮ್ಮ ಅಂತ ನಿನ್ನ ಹಿಂದೆನೇ ಸುತ್ತೋ ಮಗಳಿದ್ದಾಳೆ. ನೀನು ನಿನ್ನ ಸಂಸಾರದ ಬಗ್ಗೆ ಮಾತ್ರ ಫೋಕಸ್ ಮಾಡು. ನೀನು ತುಂಬ ಸೆನ್ಸಿಟಿವ್ ಹುಡುಗಿ, ಬೇಗ ಎಮೋಷ್ನಲ್ ಆಗಿಬಿಡ್ತೀಯ. ಆಕ್ಸಿಡೆಂಟ್ ವಿಷಯನ ಯಾರಿಗೂ ಹೇಳಲ್ಲ ಅಂತ ಅಮ್ಮನ ಮೇಲೆ ಪ್ರಮಾಣ ಮಾಡು ಅಂತ ಕೈ ಮುಂದೆ ಮಾಡ್ತಾಳೆ ವಜ್ರೇಶ್ವರಿ. ರಚನಾ ಇಲ್ಲ ಅಮ್ಮ, ನಾನು ಯಾರಿಗೂ ಹೇಳಲ್ಲ ಅಂತಾಳೆ. ನೀನು ಪ್ರಮಾಣ ಮಾಡು, ಆಗಲೇ ಅಲ್ವಾ ನನಗೆ ಧೈರ್ಯ ಬರೋದು ಅಂತಾಳೆ ವಜ್ರೇಶ್ವರಿ. ರಚನಾ ಅಮ್ಮನ ಮೇಲೆ ಕೈನ ಇಡ್ತಾಳೆ. ವಜ್ರೇಶ್ವರಿ ಸ್ಮೈಲ್ ಮಾಡ್ತಾಳೆ. ನಾನು ಹೇಳಲ್ಲಮ್ಮ ಅಂತಾಳೆ ರಚನಾ. ಗುಡ್, ಎಲ್ಲನೂ ಮರೆತು ಚೆನ್ನಾಗಿ ರೆಸ್ಟ್ ಮಾಡು ಹೋಗು ಅಂತಾಳೆ ವಜ್ರೇಶ್ವರಿ. ರಚನಾ ಅಲ್ಲಿಂದ ಹೋಗ್ತಾಳೆ. ಈ ಆಕ್ಸಿಡೆಂಟ್ ವಿಷಯನ ಇಟ್ಕೊಂಡೆ ನಿನ್ನನ್ನು ಜೀವನ ಹೇಗೆ ದೂರ ಮಾಡ್ತೀನಿ ನೋಡ್ತಾ ಇರು, ಕನಸಿನ ಬದುಕನ್ನು ಬದುಕ್ತೀಯಾ, ಕಸ ಮಾಡ್ತೀನಿ ಅದನ್ನು ಅಂತಾಳೆ ವಜ್ರೇಶ್ವರಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.